ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಾವು ಬಿಜೆಪಿಯಿಂದಿದ್ದೋ, ನಾವು ಮೈತ್ರಿಕೂಟ ಜೆ ಡಿ ಎಸ್ ಮೈತ್ರಿ ಮೈತ್ರಿಕೂಟಕ್ಕೆ ನಮ್ಮ ಬೆಂಬಲ. ಹಂಗಾಗಿ ದೇಶಕ್ಕೆ ಮರೇಂದ್ರ ನರೇಂದ್ರ ಮೋದಿ, ರಾಜ್ಯಕ್ಕೆ ನಮ್ಮ ಯಡಿಯೂರಪ್ಪನವರು, ವಿಜೇಂದ್ರ ಅವರು, ಕುಮಾರಸ್ವಾಮಿ ಅವರು, ಹಂಗೆ ನಮ್ಮ ಯುವ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು. Thank you, ನಮಸ್ತೆ ಸರ್. ಆಯ್ತು.
ಇದೆ ವಾತಾವರಣ.
ಓಕೆ, ಕ್ರಮ ಸಂಖ್ಯೆ ಒಂದು.
ನಮ್ಮ ಸಂಖ್ಯೆ ಒಂದು ಚನ್ನಪಟ್ಟಣ ನಮ್ಮದು.
ಓಕೆ, ಗೆಲ್ತೀವಿ.
ಗೆಲ್ತೀವಿ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆಲ್ತೀವಿ.
ಎಷ್ಟು ಲೀಡಲ್ಲಿ ಗೆಲ್ತೀರಿ? ಇಪ್ಪತ್ತು ಇಪ್ಪತ್ತೈದು ಸಾವಿರ. ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಿ?
ನಾವು ಮಾಡಿರೋ ವರ್ಕು, ಕ್ಯಾನ್ವಾಸ್ ಮಾಡಿರೋ ರೀತಿ, ಜನ ಸ್ಪಂದನೆ, ಕೆಲಸ ಮಾಡಿರೋ ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ. ಕುಮಾರಣ್ಣನ ಒಳ್ಳೆತನ, ದೊಡ್ಡಗೌಡರು ನೋಡಿ, ದೊಡ್ಡಗೌಡರು ಮನೆತನ, ಹೀಗಾಗಿ ಒಕ್ಕಲಿಗರಲ್ಲಿ ಒಬ್ಬರು ಅವರು ಕಳಸ ಇದ್ದಂಗೆ ನಮ್ಮ ಒಕ್ಕಲಿಗರೆಲ್ಲ ಕೈ ಹಿಡ್ದವ್ರೆ.
ಹಾಂ ಹಾಂ
ಹಂಗನ್ಬಿಟ್ಟು ಬೇರೆ ಜಾತಿ ಏನು ಕೈ ಹಿಡಿಲ್ಲ ಅಂತ ಅವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿರೋದ್ರಿಂದ ಅತಿ ಹೆಚ್ಚಾಗಿ ಗೆಲ್ತೀವಿ.
ಎಲ್ಲೋ ಒಂದು ಕಡೆ ಚನ್ನಪಟ್ಟಣ ಫುಲ್ಲು ರಣಕಾಳೆ, ರಾತ್ರೋರಾತ್ರಿನೇ ಬದಲಾಗ್ತದೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು ಹೌದು. ಅಂದರೆ ಚುನಾವಣೆ ಈ ರೀತಿ ಚುನಾವಣೆ ನಾವು ನೋಡಿ ನಮ್ಮ ಸರ್ವಿಸಲ್ಲಿ ನೋಡಿರಲಿಲ್ಲ.
ಹಾಂ
ಬಟ್ ಇದೊಂದು ಮುಂದೆನೂ ಆಗಲ್ಲ, ಹಿಂದೆನೂ ಆಗಿಲ್ಲ ಅಂಥದ್ದೊಂದು ಚುನಾವಣೆ ಯಶಸ್ವಿ ಆಗದೆ ಚೆನ್ನಾಗಿ ನಡೆದಿದೆ ನಮ್ಮ ಅಭ್ಯರ್ಥಿ.
ಹಾಂ ಒಟ್ನಲ್ಲಿ ಇತಿಹಾಸ ನಿರ್ಮಾಣ ಮಾಡ್ತೀರಾ?
ಹೌದು, ಅದರಲ್ಲೇನು ಎರಡು ಮಾತಿಲ್ಲ.
ಓಕೆ ಸರ್,
ಹಬ್ಬನೇ.
ಹೇಗೆ ಅನಿಸ್ತದೆ ಸರ್ ಖುಷಿ?
ಖಂಡಿತ ನಮ್ಮ ಕಾರ್ಯಕರ್ತರು ಮತ್ತೆ ಮುಖಂಡರುಗಳು ಇಷ್ಟು ಉತ್ಸಾಹದಿಂದ ಯಾವ ವರ್ಷನೂ ಯಾವ ಸಲಿನೂ ಆಗಿರಲಿಲ್ಲ. ಈ ಸಲ ಅವರು ಏನು ಈ ಕ್ಯಾಂಡಿಡೇಟ್ ಊರೇ ಆಗಿರೋದ್ರಿಂದ ಇದರಲ್ಲೂ ಇಲ್ಲಿ ನಮ್ಮವರೇ ಅತಿ ಹೆಚ್ಚು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ
ಇನ್ನು ಬೇರೆ ಕಡೆ ಎಲ್ಲ ಇನ್ನೆಂಗ್ ಮಾಡ್ತಾ ಇರೋದು ಇಲ್ಲಿ ಇಲ್ಲಿನೇ ಕಾರ್ಯಕರ್ತನವ್ರು ಸಲಿಯಕ್ಕಾಗಲಿಲ್ಲ, ಇನ್ನು ಬೇರೆ ಕಡೆ ಎಲ್ಲಿ ಮಾಡ್ತಾರೆ?
ಓಕೆ, ಹಾಂ
ಯೋಗೇಶ್ವರ್ ಊರೇ ಇದು.
ಹೌದು, ಅವ್ರ ಊರಾಗಿರೋದ್ರಿಂದನೇ ಇಲ್ಲೇ ಅಷ್ಟು ಕಾರ್ಯಕರ್ತರುಗಳು ನಮ್ಮ ಕಡೆನೇ ತುಂಬಾ ಚೆನ್ನಾಗಿದೆ.
ಹಾಂ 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 ಹ್ಞೂ ಹ್ಞೂ
ಅಂಥದ್ರಲ್ಲಿ ಇನ್ನು ಹೊರಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಕುಮಾರಣ್ಣನ ಮೇಲೆ ಮತ್ತೆ ದೊಡ್ಡಗೌಡ್ರ ಮೇಲೆ ಮತ್ತೆ ನಿಖಿಲಣ್ಣನ ಮೇಲೆ.
ಎಷ್ಟು ಓಟಿದೆ ಸರ್ ನಿಮ್ಮೂರಲ್ಲಿ?
ಎರಡು ನಾನ್ನೂರೇ ದೊಡ್ಡೂರೇ ಬರುತ್ತೆ.
ಎರಡು ನಾನ್ನೂರು. ಓಕೆ, ದೊಡ್ಡೂರೇ. ಎಷ್ಟು ಲೀಡ್ ಕೊಡ್ತೀರಿ?
ಅವರು ಇಲ್ಲ ಮುಖಂಡರುಗಳು ತಿಳಿಸ್ಬೇಕು ಸರ್.
ಎಷ್ಟು ಲೀಡ್ ಕೊಡ್ತೀರಿ ಸರ್?
ಸರ್, ಲೀಡು ಲೀಡುಗಿಂತ
ಈಕ್ವಲ್ ಈಕ್ವಲ್.
ಅವ್ರದ್ದು ಲೀಡ್ ಬರ್ತಿತ್ತು, ಈ ಸರ್ ಲೀಡ್ ಬರಲ್ಲ.
ಹಾಂ, ಓಕೆ,
ಸ್ವಂತ ಊರು ಹುಟ್ಟೂರು ಅವ್ರದ್ದು.
ಹಾಂ ಹಾಂ
ಆದ್ರೂ ನಾವು ಎಂಟುನೂರು ಓಟ್ ಅವ್ರು ಲೀಡ್ ಇದ್ರು.
ಹಾಂ ಹಾಂ
ಹೋದ್ ಸರ್ ನಾನ್ನೂರು ಲೀಡ್ ಇದ್ವಿ, ಹೋದ್ ಸರ್ ಮುನ್ನೂರು ಇತ್ತು. ಈ ಮುನ್ನೂರು ಲೀಡ್ ತುಳಿದು ಸಮ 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 ಮಾಡ್ತೀವಿ.
ಒಟ್ನ ಒಟ್ಟಲ್ಲಿ ಸಮ ಸಮ.
ತಿಳಿಸ್ತೀವಿ, ಯಶಸ್ವಿ ಆಗಿದ್ದೀವಿ, ಗೆಲ್ತೀವಿ.
Okay ಓಕೆ
ಗೆಲುವು ಮೊದಲೇ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ.
okay, thank you so much.
ಮತ್ತೆ
ಯಾರ ಕಟ್ಟುವಂತ ದಾನಿ ಭಕ್ತಾದಿಗಳಿದ್ರೆ ಬಂದು ಫೇಸ್ ಮಾಡ್ಲಿ.
ಹ್ಞೂ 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 ಹ್ಞೂ
ನಾವು ನಾಲ್ಕು ಜನ ಇರ್ಬೋದು ಇಲ್ಲಿ. ನಾವು ನಿಯತ್ತಾಗಿ ಏನ್ ಮಾಡೋದು ಮಾಡಿದೀವಿ. ಕೃಷ್ಣಾಪುರದಲ್ಲಿ ಏನು ಯೋಗೇಶ್ವರ ಬೆಂಬಲಿಗರು ಯಾರೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ನಾವು ಯೋಗೇಶ್ವರ ಬೆಂಬಲಿಗರು ಇದ್ದದ್ದು.
ಹ್ಞೂ
ನಮ್ಮ ಪಾರ್ಟಿಲಿ ವಿರೋಧ ವಿರೋಧ ಕಟ್ಕೊಂಡು ನಿಖಿಲ್ ಕುಮಾರಸ್ವಾಮಿ ವೋಟ್ ಮಾಡ್ತಾ ಇದೀವಿ.
ಎಷ್ಟು
ಸಾವಿರದ ಸಾವಿರದ ಇನ್ನೂರು ಓಟ್ ಇದೆ ಇಲ್ಲಿ ಕೃಷ್ಣಾಪುರ. ನೂರೈವತ್ತರಿಂದ ಇನ್ನೂರು ಲೀಟರ್ ಜೆ ಡಿ ಎಸ್ ಲೀಡ್ ಕೊಡ್ತೀವಿ, ಹೌದಾ? ಖಾಲಿ ಖಾಲಿ ಯೋಗೇಶ್ಪುರ್ ಖಾಲಿ ಅಂತ ಅವರ ಅನ್ನೋದು ನಾವು ಸತ್ಯ, ಅವ್ರು ಅನ್ನೋದು ಸತ್ಯ. ಯಾರು ಖಾಲಿ ಆಯ್ತಾರೆ ನೋಡೋಣ.
ಇಪ್ಪತ್ಮೂರಕ್ಕೆ ನೋಡೋಣ.
ಇಪ್ಪತ್ಮೂರಕ್ಕೆ ಚುನಾವಣೆ ನಂತರ ನೋಡೋಣ.
ಓಕೆ.
ನಾನೊಬ್ಬ ಕಾರ್ಯಕರ್ತ, ನಾನು ನಾನೊಬ್ಬ ಜೆ ಡಿ ಎಸ್ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ ನಾನು ಜೆ ಡಿ ಎಸ್ಗೆ.
ಏನಕ್ಕೆ ಜೆ ಡಿ ಎಸ್ ಪಕ್ಷದ ಮತ?
ನಮಗೆ ನಮ್ಮ ಕುಮಾರಣ್ಣ ಬೇಕು, ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಬೇಕೇ ಬೇಕು ನಮಗೆ.
ಹಾ,
ಅವ್ರು ಈ ಸರಿ ನಮ್ಗೆ ಗೆಲ್ಸಲೇಬೇಕು, ನಾವು ಹಾಕ್ತೀವಿ ಓಟ ನಾವು, ಸರಿನಾ? ಅದು ಮಾಡಿ.
ನಿಮ್ ಕರ್ತವ್ಯ ನೀವು ಮಾಡಿದ್ದೀರಾ?
ಹೌದು, ದಯವಿಟ್ಟು Nikhil Kumaraswamy ಮಾಡಿದ್ದೀವಿ ನಾವು.
ನಾವು ಮಾಡಿವಿ. Thank you. ಈಗ ಕುಮಾರಸ್ವಾಮಿ ಅವರು ಎಷ್ಟು ಮತ, ಎಷ್ಟು ಮತಗಳಿಂದ ಗೆಲ್ತೀರಿ ನೀವು?
ನಾವೊಬ್ಬ ನಿಷ್ಠಾವಂತ ಕಾರ್ಯಕರ್ತ ಅಷ್ಟೇ, ನಾನು ಕಾರ್ಯಕರ್ತ ಅಷ್ಟೇ. ಅಣ್ಣ, ನಮ್ಮೂರ ಒಂದು ನೂರಿಂದ ನೂರು ನಾವು ಲೀಡ್ ತಗೋತೀವಿ ನಾವು.
ಎಷ್ಟು ಲೀಡ್ ಕೊಡ್ತೀರಿ?
ನಮ್ಮೂರ ಒಂದು ನೂರಿಂದ ನೂರು ಲೀಡ್ ಕೊಡ್ತೀವಿ ನಮ್ಮೂರಿಂದ.
Thank you sir.
ನಾವು ಕೊಡ್ತೀವಿ.
ಪ್ರಗತಿಪರ ರೈತ, ಗರ್ಕಳ್ಳಿ ಜೆ ಡಿ ಎಸ್ ಮುಖಂಡ.
Okay okay
ಆ ಲೆಕ್ಕಾಚಾರದಲ್ಲಿ ನಾವೊಂದು ಇವತ್ತು ದೇವೇಗೌಡರ ಕಾಲದಿಂದ ನಾವು ಗರ್ಕಳ್ಳಿಲಿ ಯಾವತ್ತೂ ಪ್ರತಿ ಸಾರಿನೂ ಎಲ್ಲ ಲೀಡ್ರು, ಎಲ್ಲ ಎಲೆಕ್ಷನಲ್ಲೂ ನಾವು ಲೀಡ್ ಕೊಟ್ಕೊಂಡು.
ಅಭಿನಂದನೆಗಳನ್ನ ಮತ್ತು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಎಂಥ ಅಭೂತಪೂರ್ವ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ನನಗೆ ಇಮ್ಯಾಜಿನೇ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಈ ಥರ ಎಲೆಕ್ಷನ್ ಮತ್ತೆ ಬರುತ್ತಾನೆ ಅಂತ ಅಂತ ಅಂದರೆ ಇದು ಮತ್ತೆ ಮರುಕಳಿಸುತ್ತೆ ಅನ್ನೋ ಇದೂ ಇಲ್ಲ ನನಗೆ. ನಿಜವಾಗ್ಲೂ ನನಗೆ ತುಂಬಾ ಈ ಖುಷಿಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ದೇವೇಗೌಡರು ಮತ್ತು ಕುಮಾರಣ್ಣ ಅವ್ರು ಏನು ಹೇಳಿದ್ರು, ನಾವು ಏನೇ ಆಗಲಿ ಕುಮಾರಣ್ಣ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಲೇಬೇಕು ಅನ್ನೋ ಒಂದು ಪಣ ತೊಟ್ಟು ನಿಂತಿದ್ದಂಥ ಕಾರ್ಯಕರ್ತರುಗಳಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಏನೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಿಖಿಲ್ ಕುಮಾರಸ್ವಾಮಿ ಅವರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರಗಳಿಗಿಂತ ಮೀರಿದ ಮತಗಳನ್ನ ಗಳಿಸಿ ಜಯಶೀಲರಾಗ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಅವರ ರಾಜಕೀಯ ಭವಿಷ್ಯನೂ ಚೆನ್ನಾಗಿರಲಿ ಅಂತ ಹರಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಒಂದು ಸೆಕೆಂಡ್ ಕಟ್ ಮಾಡು.
ಮತ್ತೆ ಇನ್ನೊಂದು ಫ್ಯೂಚರ್ ವಿಚಾರವಾಗಿ ಮಾತಾಡುವಂಥ ಮಾತಾಡೋದು ಯೋಚನೆ ಮಾಡಿದರೆ ಅಥವಾ ಹೇಳೋದಾದರೆ, ಈಗ ಆಲ್ರೆಡಿ ನಿಖಿಲ್ ಕುಮಾರಸ್ವಾಮಿ ಅವರಲ್ಲಿ ಒಂದು ಪ್ರಬುದ್ಧತೆ ಅನ್ನೋದು ಕಾಣಿಸ್ತಾ ಇದೆ. ಅವರ ಮಾತಿನ ವೈಖರಿ ಅಥವಾ ನಡ್ಕೊಳ್ಳೋ ರೀತಿ, ಅವರ ವಿನಯತೆ, ಇವೆಲ್ಲವನ್ನ ಮತ್ತು ಹಿರಿಯರಿಗೆ ಕೊಡುವಂಥ ಒಂದು ಮರ್ಯಾದೆ, ಇವೆಲ್ಲವನ್ನು ನೋಡಿದ್ರೆ ಅವರು ಎಲ್ಲೋ ಒಂದು ಕಡೆ ಮತ್ತೆ ಅವರ ತಾತನ ಥರ ಅಥವಾ ಅವರ ಅಪ್ಪ ಅವ್ರ ಥರ ಇನ್ನೂ ಹೆಚ್ಚಿನ ಮೇಲ್ಮಟ್ಟಕ್ಕೆ ಮೀರಿ ಬೆಳೆದು ನಮ್ಮ ಕ್ಷೇತ್ರದಿಂದ ಮತ್ತೊಬ್ಬ ಮುಖ್ಯಮಂತ್ರಿಯನ್ನ ನಾವು ಕೊಡ್ತೀವೇನೋ ಅನ್ನೋ ಒಂದು ಅಭಿಲಾಷೆ ಕೂಡ ನಮ್ಮಲ್ಲಿ ಇದೆ.
Okay sir, thank you.
Thank you.
ದೇವೇಗೌಡರ ಕಾಲದಿಂದಲೇ ನಾವು ಅವ್ರನ್ನೇ ಬೆಂಬಲಿಸ್ಕೊಂಡು, ನಾವು ಹಿಂದೆ ವರದೇಗೌಡರು ಎಮ್ ಎಲ್ ಎ ಆಗಿದ್ದರು. ಆ ಕಾಲದಿಂದಲೇ ನಾವು ಅವ್ರನ್ನ ಕೆಲಸ ತಗೊಂಡಿವಿ. ಬರೀ ನಾವು ವೋಟ್ ಮಾಡಿ ಗೆಲ್ಸಿರೋದಲ್ಲ, ಅವ್ರನ್ನ ಯಾಕಂತ ಪಟ್ಟಿ ಹಿಡ್ದಂಗೆ ಜೊತೆ ನಿಂತ್ಕೊಂಡು ನಮಗೆ ಇಂಥ ಕೆಲಸ ಆಗಬೇಕು ಅಂದರೆ ಆ ಕೆಲಸ ಮಾಡಿಕೊಟ್ಟವ್ರೆ. ಯಾವಾಗ ಅವತ್ತು ಕುಮಾರಣ್ಣವರು ನಿಮ್ಮದು ನಿಮ್ಮ ವರದೇಗೌಡಂದು ಸುಖ ಸಾಕನಪ್ಪ ಅನ್ನಿಸ್ಕೊಂಡು ಬಂದೀವಿ ನಾವು. ಯಾವಾಗ ಅವತ್ತು ಆದರೆ ಗರ್ಕಡಿ ಏತ್ ನೀರಾವರಿ ಮಾಡಬೇಕಾದ್ರೆ, ರಸ್ತೆ ಮಾಡಬೇಕಾದ್ರೆ, ಇನ್ನೊಂದು ಏನಾರ ಅಭಿವೃದ್ಧಿ ಕಾರ್ಯ ಬೇಕಾದರೆ ಎಲ್ಲರೂ ನನ್ನನ್ನೇ ಬಿಡೋರು ಮುಂದಕ್ಕೆ. ಆವತ್ತಿನ ಕಾಲದಲ್ಲಿ ನಾನು ಎಲ್ಲನೂ ವ್ಯವಸ್ಥೆ ಮಾಡಿ ನನ್ನ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ.
ನಿಮ್ಮ ಹೆಸರು?
ರಾಮೇಗೌಡ ಅಂತ, ರಂಗದ ರಾಮೇಗೌಡ ಅಂತ.
ಓಕೆ.